ಈ ದಿನ ನಮ್ಮ ಗೊಲ್ಲಹಳ್ಳಿ ಪಂಚಾಯಿತಿ ದುಗ್ಗಸಂದ್ರ ಹೋಬಳಿಯ ಯುವ ಮುಖಂಡರು, ನಮ್ಮ ಈ ಗೊಲ್ಲಹಳ್ಳಿ ಪಂಚಾಯಿತಿಯ ನಮ್ಮ ನಾಯಕರಾಗಿರ್ತಕ್ಕಂಥ ಬೈರೇಗೌಡರ ಹುಟ್ಟಿದಬ್ಬ. ಅವ್ರಿಗೆ ಮೊದಲನೇದಾಗಿ ಆ ದೇವರು ಆಯುಷ್ಯು, ಐಶ್ವರ್ಯ, ಸುಖ, ಶಾಂತಿ, ನೆಮ್ಮದಿ ನೀಡಲಿ ಅಂತ ಭಗವಂತನಲ್ಲಿ ಕೋರ್ಕೊಳ್ತಾ, ಅವರ ರಾಜಕೀಯ ಭವಿಷ್ಯ, ಅವರ ಜೀವನ ಇನ್ನಷ್ಟು ಉತ್ತಮವಾಗಿ ಬೆಳೀಲಿ, ಅವರು ಇದೇ ರೀತಿ ಸಮಾಜ ಸೇವೆಯಲ್ಲಿ ತೊಡ್ಕೊಂಡು ಆ ಪಂಚಾಯಿತಿಯ ಇನ್ನೂ ಉತ್ತಮವಾಗಿ ನಾಯಕರಾಗಬೇಕು ಅಂತ ಕೂಡ ದೇವರಲ್ಲಿ ಕೋರ್ಕೊಳ್ತಾ, ನಾವು ಈ ದಿನ ನಮ್ಮ ಒತ್ತಾಯದ ಮೇರೆಗೆ ಅವರು ಹುಟ್ಟುಹಬ್ಬವನ್ನು ಇಲ್ಲಿ ಆಚರಣೆ ಮಾಡಿದ್ದೀವಿ. ನಮ್ಮೆಲ್ಲ ಹಿತೈಷಿಗಳೆಲ್ಲ ಬಂದು ಯಾವುದೇ ಪಕ್ಷ ಭೇದ ಎಲ್ಲಿ ಇಲ್ದಿರ ಎಲ್ಲರೂ ಬಂದು ಅವ್ರಿಗೆ ಶುಭ ಹಾರೈಸ್ತಾ, ಅದೇ ರೀತಿ ಸಾರ್ವಜನಿಕರಲ್ಲಿ ಮನವಿ ಮಾಡೋದೇನೆಂದರೆ, ತುಂಬ ಬಿಸಿಲು ಒಂದು 40 ಡಿಗ್ರಿವರೆಗೂ ಹೋಗಿದೆ. ಅದಕ್ಕೆಲ್ಲರೂ ಕೂಡ ಏನು ಈ ಮುಂದಿನ ತಿಂಗಳ ಇಂಥ ಪರಿಸ್ಥಿತಿ ಬರಬಾರ್ದು ನಮ್ಮ ಮುಳಬಾಗಿಲಿಗೆ, ನಮ್ಮ ನಾಡಿಗೆ ಅಂದರೆ ನಾವೆಲ್ಲ ಕೂಡ ಗಿಡಗಳನ್ನ ಬೆಳೆಸ್ತಕ್ಕಂಥ ನಿಟ್ಟಿನಲ್ಲಿ ಹೋಗಬೇಕು. ಅದಕ್ಕೆ ನಮ್ಮ ಬೈರೇಗೌಡ ಇವತ್ತು ಗಿಡ ಗಿಡ ಕೊಡುವ ಮುಖಾಂತರ ಈ ಸಂದೇಶ ಎಲ್ರಿಗೂ ತಿಳಿಸ್ಬೇಕಂತ ಒಂದೇ ಉದ್ದೇಶದಿಂದ ಗಿಡ ಕೊಟ್ಟು ಅವ್ರಿಗೆ ಹುಟ್ಟುಹಬ್ಬ ಆಚರಣೆಯನ್ನು ಕೂಡ ಮಾಡಿದ್ದೀವಿ. ಅದೇ ತಾವೆಲ್ಲ ಕೂಡ ಒಂದೊಂದು ಗಿಡವನ್ನು ಬೆಳೆಸಿದ್ರೆ ಮುಂದಿನ ದಿನಗಳಲ್ಲಿ ಇಷ್ಟೊಂದು ಬಿಸಿಲು, ಇಷ್ಟೊಂದು ತಾಪ ಇರಲ್ಲ ಅಂತ ಕೂಡ ಹೇಳ್ತಾ, ತಾವೆಲ್ಲ ಕೂಡ ಈ ಬಿಸಿಲಲ್ಲಿ ತಮ್ಮ ಆರೋಗ್ಯವನ್ನು ಉತ್ತಮವಾಗಿ ಇಟ್ಕೊಬೇಕು, ಕಾಪಾಡ್ಕೊಳ್ಬೇಕು, ಮಧ್ಯಾಹ್ನ ಹೊತ್ತು ಓಡಾಡಬಾರ್ದು ಅಂತ ಕೂಡ ನಮ್ಮಲ್ಲೆಲ್ಲ ಮನವಿ ಮಾಡ್ತಾ ನಾನು ಈ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಮಿತ್ರರು ಶ್ರೀಯುತ ಬೈರೇಗೌಡರು ಈ ದಿನ ಅವರಿಗೆ ಜನ್ಮದಿನಾಚರಣೆ ಶುಭಾಕಾಂಕ್ಷೆಗಳನ್ನು ಹೇಳ್ತಾ, ಮುಂದಿನ ಒಂದು ತಾಲೂಕಿನ ಒಳ್ಳೆಯ ಯುವ ಪ್ರತಿಭೆ ರಾಜಕೀಯವಾಗಿ ಶಕ್ತಿಯುತವಾಗಿ ಬೆಳಿಬೇಕು ಮತ್ತು ತಾಲೂಕಿನಲ್ಲಿ ಒಳ್ಳೆಯ ಹೆಸರು ಕೀರ್ತಿ ಮಾಡಿ ತನ್ನ ಉತ್ತಮ ಭವಿಷ್ಯವನ್ನು ರೂಪಿಸಿಕೊಳ್ಳಲಿ. ಅದೇ ರೀತಿಯಾಗಿ ಅವರಿಗೆ ಪರಮಾತ್ಮ ಆ ವೈಕುಂಠವಾಸ ಒಳ್ಳೆಯ ಆಯುರಾರೋಗ್ಯ ಭಾಗ್ಯ ನೆಮ್ಮದಿ ಸುಖ ಶಾಂತಿ ಸಮೃದ್ಧಿಗಳನ್ನು ದಯಪಾಲಿಸಿ ಒಳ್ಳೆ ಉತ್ತಮ ಗುಣ ನಡತೆ ನಡವಳಿಕೆ ಪ್ರಾಮಾಣಿಕತೆ ಬದ್ಧತೆಯನ್ನು ಜೀವನದಲ್ಲಿ ಕಾಪಾಡಿಕೊಂಡು ತಾಲೂಕಲ್ಲಿ ಎಲ್ರಿಗೂ ಮೆಚ್ಚುಗೆ ಆಗೋ ರೀತಿಯಲ್ಲಿ ಸೇವಾ ಚಟುವಟಿಕೆಗಳನ್ನು ಮಾಡಿ ಇನ್ನು ಮುಂದಿನ ಜೀವನದಲ್ಲಿ ಒಳ್ಳೆ ರಾಜಕೀಯ ಭವಿಷ್ಯತ್ತನ್ನು ರೂಪಿಸಿಕೊಳ್ಳಲಿ ಅಂತ ಹೇಳ್ತಾ ಈ ಸುಸಂದರ್ಭದಲ್ಲಿ ಅವರಿಗೆ ನಾವು ಜನ್ಮದಿನ ದಿನಾಚರಣೆ ಪ್ರಯುಕ್ತ ಶುಭಾಶಯಗಳನ್ನು ಬಯಸ್ತಾ ಇದ್ದೀವಿ.
ನನ್ನ ಹುಟ್ಟುಹಬ್ಬದ ಆಚರಣೆ ಮಾಡಿರುವ ನಮ್ಮ DJ Manjanna, ನಮ್ಮ ಜಯಣ್ಣ, ನಮ್ಮ ಪ್ರಕಾಶ್, ನಾರಾಯಣಣ್ಣ, ಲೋಕಿ ಎಲ್ಲರಿಗೂ ಧನ್ಯವಾದಗಳು.